Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ನಿನ್ನ ಜೊತೆ ನನ್ನ ಕತೆ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಭೂಮಿ ಅಜಿತ್ಗೆ ಪಾರ್ಟಿ ಕೊಟ್ಟಿದ್ಲಲ್ಲ, ಅದ್ರ ಬಗ್ಗೆ ಅಜಿತ್ ಇದ್ದನು ಭೂಮಿ ಕೈ ಇಟ್ಕೊಂಡು, ಭೂಮಿ ನೀನು ಕೊಟ್ಟಿರುವಂತಹ ಪಾರ್ಟಿನ ನಾನು ಜೀವನದಲ್ಲಿ ಯಾವತ್ತೂ ಕೂಡ ಮರೆಯೋದಕ್ಕೆ ಆಗೋದೇ ಇಲ್ಲ, ಇದೇ ರೀತಿ ನನ್ನ ಜೀವನದಲ್ಲಿ ಯಾವಾಗಲೂ ಕೂಡ ಇರಬೇಕು ಅಂತ ಹೇಳಿ ಖುಷಿಯಿಂದ ಭೂಮಿಗೆ ಹೇಳ್ತಾನೆ. ಭೂಮಿ ಇದ್ದವಳು ಅಜಿತ್ನೇ ನೋಡ್ಕೊಂಡ, ಹೌದಾ ಸಾಹೇಬ್ರೆ, ನನಗೂ ಕೂಡ ತುಂಬಾ ಖುಷಿಯಾಯಿತು, ನೀವು ಯಾವಾಗಲೂ ಹೀಗೆ ಖುಷಿಯಾಗಿರಬೇಕು ಅಂತ ಹೇಳಿ ಭೂಮಿನೂ ಕೂಡ ಹೇಳ್ತಾಳೆ. ಅಜಿತ್ ಇದ್ದವನು, ಹೌದು ಭೂಮಿ, ನನ್ನ ಜೀವನದಲ್ಲಿ ಯಾವಾಗಲೂ ಇದೇ ರೀತಿ ಇರಬೇಕು ಅಂತ ನಾನು ಕೂಡ ಬಯಸ್ತೀನಿ ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾನೆ. ಸರಿ ಆಯಿತು ಭೂಮಿ, ಇವಾಗ ಮಲ್ಕೊಳ್ಳೋಣ, ಬೆಳಗ್ಗೆ ಬೇಗ ಎದ್ದೇಳೋಣ ಅಂತ ಹೇಳಿದಾಗ, ಯಾಕೆ ಸಾಹೇಬ್ರೆ ಅಂತ ಹೇಳಿ ಭೂಮಿ ಕೇಳಿದಾಗ, ಭೂಮಿ ನೀನು ಅಷ್ಟು ಬೇಗ ಮರ್ತೋದ್ಯಾ, ನಾಳೆ ಅಶ್ವಿನಿ ಬರ್ಡೇ, ಅವಳ ಮುಖವಾಡನ ನಾವು ಕಳಿಸ್ಬೇಕು, ಅವಳದು ಬಣ್ಣ ಎಲ್ಲ ಬಯಲು ಮಾಡಬೇಕು ಅಂತ ಹೇಳಿ ಈ ಕಡೆ ಅಜಿತ್ ಹೇಳಿದಾಗ ಭೂಮಿ ಇದ್ದವಳು, ಹೌದು ಸಾಹೇಬ್ರೆ, ನೀವು ಹೇಳೋದು ನಿಜಾನೇ, ಆ ಅಶ್ವಿನಿ ಹಿಂದೆ ಯಾರ್ಯಾರಿದ್ದಾರೆ ಅಂತ ಹೇಳಿಬಿಟ್ಟು ಎಲ್ಲ ಕಂಡುಹಿಡಿಲೇಬೇಕು, ಯಾವುದನ್ನು ಕೂಡ ಬಿಡಬಾರ್ದು ಅಂತ ಹೇಳಿ ಈ ಕಡೆ ಭೂಮಿ ಹೇಳಿದಾಗ ಅಜಿತ್ ಇದ್ದವನು, ಹೌದು ಭೂಮಿ, ಯಾಕಂದರೆ ಅವಳ ಹಿಂದೆ ಯಾರಿರೋದು, ಹಾಗೆ ಯಾರು ಅವಳಿಗೆ ವಿಶ್ ಮಾಡೋಕ್ಕೆ ಬರ್ತಾರೆ ಅಂತ ಹೇಳಿ ಎಲ್ಲದನ್ನು ಕೂಡ ತಿಳ್ಕೊಳ್ಳೋಣ, ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ, ಬೇಗ ಮಲ್ಕೊಳ್ಳೋಣ ಬಾ ಅಂತ ಹೇಳಿ ಈ ಕಡೆ ಅಜಿತ್ ಕರೀತಾನೆ. ಇನ್ನೊಂದು ಕಡೆ ನಚಿಕೇತ್ ಇದ್ದವನು, ಅಣ್ಣ ನಾವು ಪ್ಲಾನ್ ಪ್ರಕಾರನೇ ಎಲ್ಲದೂ ಕೂಡ ಆಗಿದೆ, ಯಾಕಂದರೆ ನಾವೇನೇ ಪ್ಲ್ಯಾನ್ ಮಾಡಿದ್ದು ಎಲ್ಲದೂ ಕೂಡ ಆಗ್ತಾಯಿದೆ, ಆ ಅಶ್ವಿನಿ ಇವಾಗ ಇಲ್ಲಿಗೆ ಬರೋ ಹಾಗೆ ಮಾಡ್ತೀನಿ, ಈ DNA ಟೆಸ್ಟ್ನ ಸುಲಭವಾಗಿ ಮಾಡ್ಬೋದು, ಆ ಬ್ಲಡ್ನ ತಗೊಂಡು ಟೆಸ್ಟಿಗೆ ಕೊಟ್ಟರೆ ಅವಳು ನಮ್ಮ ಫ್ಯಾಮಿಲಿಯಲ್ಲೇ ಅಲ್ಲ ಅಂತ ಹೇಳಿ ಗೊತ್ತಾಗುತ್ತೆ ಅಂತ ಹೇಳಿ ಅಜಿತ್ ಕೇಳಿದಾಗ, ಈ ಕಡೆ ಸತ್ಯ ಹಾಗೆ ಭೂಮಿ ಯಾರು ಸಾಹೇಬ್ರೆ ಅದು ಫೋನ್ ಮಾಡಿದ್ದು ಅಂತ ಹೇಳಿದಾಗ ಅಜಿತ್ ಇದ್ದವನು, ಅದು ನಚಿಕೇತ್ ಮಾಡಿದ್ದು ಅಂತ ಹೇಳಿದಾಗ, ಹೌದಾ ಸಾಹೇಬ್ರೆ, ನಚ್ಚಿ ಏನು ಹೇಳಿದ್ರು ಅಂತ ಹೇಳಿದಾಗ, ಈಗ ಅಲ್ಲಿಗೆ ಅಶ್ವಿನಿ ಬರೋ ಕೇಳಿದನಂತೆ, ರಕ್ತದಾನ ಮಾಡೋದು ಒಳ್ಳೆಯದು ಅಂತ ಹೇಳಿ ಅವಳು ನನ್ನ ನಂಬಿಸಿ ಈಗ ಆ ಬ್ಲಡ್ನ ತೊಗೊಂಡು DNA test ಮಾಡಿಸಿದ್ರೆ ಅವಳ ಬಂಡವಾಳ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳಿ ಈ ಕಡೆ ನಚ್ಚಿ ಪ್ಲ್ಯಾನ್ ಮಾಡಿದ್ದಾನೆ. ಇನ್ನೊಂದು ಕಡೆ ಭೂಮಿ ಇದ್ದಳು, ಹೌದು ಸಾಹೇಬ್ರೆ, ಇವತ್ತು ಅವಳು ಯಾರ ಕೈಯಿಂದನೂ ತಪ್ಪಿಸೋಕ್ಕೆ ಆಗೋದೇ ಇಲ್ಲ, ಯಾಕಂದರೆ ಅವಳು ಯಾರು ಅಂತ ಆದಷ್ಟು ಬೇಗ ಗೊತ್ತಾಗೇ ಆಗುತ್ತೆ ಅಂತ ಹೇಳ್ದಾಳೆ. ಇನ್ನೊಂದು ಕಡೆ ಈ ಕಡೆ ಸತ್ಯ ಇದ್ದವನು ಅವಳ ಬಣ್ಣ ಎಲ್ಲ ಬಯಲು ಮಾಡ್ದಲೇ ಬಿಡೋದೇ ಇಲ್ಲ, ನಾನು ಅವಳ ಮುಖವಾಡನ ಕಳಚ್ತೀನಿ ಅಂತ ಹೇಳಿ ಈ ಕಡೆ ಸತ್ಯನೂ ಕೂಡ ಹೇಳ್ತಾನೆ. ಇನ್ನೊಂದು ಕಡೆ ನಚಿಕೇತ್ ಕಾಲ್ ಮಾಡಿ ಅಶ್ವಿನಿಗೆ ಬರಕ್ಕೆ ಹೇಳ್ತಾನೆ. ಅಶ್ವಿನಿಗೆ ಗೊತ್ತೇ ಇರೋದಿಲ್ಲ ಈ ಥರ ರಕ್ತದಾನ ಮಾಡೋಕ್ಕೆ ಕರೀತಿದ್ದಾನೆ ಅಂತ ಹೇಳಿ. ಆ ಬೋರ್ಡ್ನ ನೋಡಿ ಫುಲ್ ಶಾಕ್ ಆಗ್ತಾಳೆ. ಆಗ ನಚ್ಚಿದವನು, ಹೌದು ಅಶ್ವಿನಿ, ನಾನು ನಿನ್ನನ್ನು ರಕ್ತದಾನ ಒಳ್ಳೆಯದು ಮಾಡಿದ್ರೆ ಮಹಾದಾನ ಅಂತ ಹೇಳ್ಬಿಟ್ಟು ಅದಕ್ಕೆ ಕರೆದಿದ್ದೀನಿ ಅಂತ ಹೇಳಿ ಈ ಕಡೆ ನಚ್ಚಿ ಹೇಳ್ತಾನೆ. ಇನ್ನೊಂದು ಕಡೆ ಅಶ್ವಿನಿ ಫುಲ್ ಶಾಕ್ ಆಗ್ತಾಳೆ, ಏನಿದು ಹೇಳ್ದಲೇ ಇಷ್ಟೊಂದು ಪ್ಲ್ಯಾನೆಲ್ಲ ಮಾಡ್ಕೊಂಡಿದ್ದಾನಲ್ಲ ಅಂತ ಹೇಳಿ. ಇಬ್ಬರು ಕೂಡ ಬ್ಲಡ್ನ ಕೊಡೋದಕ್ಕೆ ಹೋಗ್ತಾರೆ. ಅಶ್ವಿನಿ ಭಯ ಪಡ್ಕೊಂಡೆ ಬ್ಲಡ್ನ ಕೊಡೋದಕ್ಕೆ ಹೋಗ್ತಾಳೆ. ಇನ್ನೊಂದು ಕಡೆ ಈ ಅಜಿತ್ ಹಾಗೆ ಭೂಮಿ ಮತ್ತು ಸತ್ಯ ಮೂರು ಜನನೂ ಕೂಡ ಇಷ್ಟೊತ್ತಿಗಾಗಲೇ ಬ್ಲಡ್ನ ಕೊಟ್ಟಿರ್ತಾಳೆ. ಯಾವುದೇ ಕಾರಣಕ್ಕೂ ಅವಳನ್ನ ಈ ಸಲ ಮಿಸ್ ಆಗೋಕ್ಕೆ ಬಿಡಬಾರ್ದು ಸತ್ಯನ, ನಮ್ಮ ಪ್ಲಾನ್ ಪ್ರಕಾರನೇ ಎಲ್ಲ ಕೂಡ ನಡಿಬೇಕು, ಇಲ್ಲಾಂದರೆ ಅವಳು ತುಂಬಾ ಜಾಣ ಇದ್ದಾಳೆ, ತಪ್ಪಿಸ್ಕೊಳ್ಳೋ ಚಾನ್ಸಸ್ ಇರುತ್ತೆ ಅಂತ ಹೇಳಿದಾಗ ಭೂಮಿ ಇದ್ದಳು, ಸಾಹೇಬ್ರೆ ಈ ಸಲ ಹಾಗೆ ಏನೂ ಆಗೋಕ್ಕೆ ಬಿಡಬಾರ್ದು, ಯಾಕಂದರೆ ನಮ್ಮ ನಚ್ಚಿ ಆ ಥರ ಆಗೋಕ್ಕೆ ಬಿಡೋದೇ ಇಲ್ಲ. ಇನ್ನು ಅವಳು ಯಾರು, ಅವಳು ಹಿಂದೆ ಬ್ಯಾಕ್ಗ್ರೌಂಡ್ ಏನು ಅಂತ ಎಲ್ಲದೂ ಕೂಡ ಗೊತ್ತಾಗೇ ಆಗುತ್ತೆ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾಳೆ. ಈ ಕಡೆ ನಚ್ಚಿನೂ ಕೂಡ ಅಶ್ವಿನಿನ ನೋಡ್ತಾ ಬ್ಲಡ್ನ ಕೊಡ್ತಾ ಇರ್ತಾರೆ. ಏನು ಮಾಡೋದು, ಎಲ್ಲ ನಮ್ಮ ಪ್ಲ್ಯಾನ್ ಪ್ರಕಾರನೇ ಇದೆ, ಇವಳು ಇಲ್ಲಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ನಚ್ಚಿ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.